ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಟಾಪ್ ತ್ರೀ ಸ್ಟೋರಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಇವತ್ತು ನಾವು ಮಾತಾಡ್ತಾ ಇರುವಂತ ಮೂರು ಸ್ಟೋರಿ. ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಸಸ್ಪೆನ್ಸ್ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ನೋಡಿ, ಕೆ ಎನ್ ರಾಜಣ್ಣ ಅವರು ಒಂದು ವಿಚಾರ ಹೇಳ್ತಾರೆ, ಬದಲಾವಣೆಯ ಬಿರುಗಾಳಿಯ ಒಂದು ಸುಳಿವನ್ನ ಕೊಟ್ಟಿದ್ದಾರೆ ಕೆ ಎನ್ ರಾಜಣ್ಣ ಅವರು. ಯಾಕಂತಂದ್ರೆ ಈಗ ಆಲ್ರೆಡಿ ಆ ತರದ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಆರಂಭದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಒಂದಷ್ಟು ಮಾತುಕತೆ ಆಗಿದೆ. ಮೊದಲನೇ ಅವಧಿಗೆ ಈ ತರ ಮುಖ್ಯಮಂತ್ರಿಗಳ ಬದಲಾವಣೆ ಆಗುತ್ತೆ, ಎರಡನೇ ಅವಧಿಗೆ ಚೇಂಜ್ ಆಗ್ತಾರೆ, ಈ ತರದ ವಿಚಾರಗಳು ಪದೇ ಪದೇ ಮುನ್ನೆಲೆಗೆ ಬರ್ತಾ ಇತ್ತು. ಇದು ಮೊದಲನೇ ಸ್ಟೋರಿ, ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಸಸ್ಪೆನ್ಸ್ ಏನು ಹಾಗಾದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನೊಂದು ವಿಚಾರ, ಎರಡನೇ ಸುದ್ದಿ, ಬಣ ಬಡಿದಾಟ. ಅಂದ್ರೆ ಈಗ ಬಣ ಬಡಿದಾಟ ನಾವು ನಿನ್ನೆ ಕೂಡ ಮಾತನಾಡ್ತಾ ಇದ್ವಿ, ಬಿಜೆಪಿಯಲ್ಲಿ ಮನೆ ಒಂದು ನೂರು ಬಾಗ್ಲು ಅನ್ನುವಂಥ ಪರಿಸ್ಥಿತಿ ಇದೆ. ಈ ಒಂದು ಬಣ ಬಡಿದಾಟಕ್ಕೆ ಆರ್ ಎಸ್ ಎಸ್ ಎಂಟ್ರಿ ಕೊಡುವಂತ ಸಾಧ್ಯತೆ ಇದೆ. ಯಾಕಂತಂದ್ರೆ ಬಿ ವೈ ವಿಜಯೇಂದ್ರ ಅವರಿಗೆ ಒಂದು ಟಾಸ್ಕ್ ಅನ್ನ ಕೊಡಲಾಗಿದೆ ಅನ್ನುವಂಥ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆ ಟಾಸ್ಕ್ ಏನು, ಅದು ಎರಡನೇ ಸ್ಟೋರಿ. ಮೂರನೇದು, ಇದೇ ಬಿಜೆಪಿಯಲ್ಲಿ ರೆಬಲ್ಸ್ ಅಂತ ಏನ್ ಗುರುತಿಸ್ಕೊಂಡಿದ್ದಾರೆ, ಆ ರೆಬಲ್ ನಾಯಕರೆಲ್ಲ ಮತ್ತೆ ಆಕ್ಟಿವ್ ಆದಂತೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು, ಅಲ್ಲಿವರೆಗೂ ಬಿಜೆಪಿಯ ಪರಿಸ್ಥಿತಿ ಚೇಂಜ್ ಆಗಲ್ಲ. ಮುಂಬರುವಂತ ದಿನಗಳಲ್ಲಿ ಬಿಜೆಪಿ ಏನಾದರೂ ಅಧಿಕಾರದ ಚುಕ್ಕಾಣಿ ಹಿಡಿಬೇಕು ಅಂತಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು. ಅದಕ್ಕೆ ಕಾರಣಗಳು ನಾನಾ ಕಾರಣಗಳನ್ನ ರೆಬಲ್ಸ್ ನಾಯಕರು ಕೊಡ್ತಾ ಇದ್ದಾರೆ. ಅದರಲ್ಲಿ ಯತ್ನಾಳ್ ಇದ್ದಾರೆ, ಬೇರೆ ಬೇರೆ ನಾಯಕರಿದ್ದಾರೆ. ಈ ಮೂರು ಸ್ಟೋರಿಗಳನ್ನ ಇವತ್ತು ನಾವು ಟಾಪ್ ತ್ರೀ ಸ್ಟೋರಿಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಮೊದಲನೇ ಸ್ಟೋರಿ, ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಸಸ್ಪೆನ್ಸ್, ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇದೆ, ಅದ ಅದರ ಸುಳಿವನ್ನ ಮಿನಿಸ್ಟರ್ ಕೊಟ್ಟಿದ್ದಾರೆ. ಸೊ ಆ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ನಾನು ಹೇಳ್ತಾ ಇದ್ದೆ ಆರಂಭದಲ್ಲಿ, ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡೋದ್ರ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿಯೋದ್ರಲ್ಲಿ ಸಕ್ಸಸ್ ಆಗಿತ್ತು ಕಾಂಗ್ರೆಸ್ ಸರ್ಕಾರ. ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಕೆ ಎನ್ ರಾಜಣ್ಣ ಅವರು ಭವಿಷ್ಯ ನುಡಿದಿದ್ದಾರೆ, ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಹಜವಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಅವರು ಹೇಳಿರುವಂತ ವಿಚಾರ ಏನಿದೆ, ಈಗ ಆಲ್ರೆಡಿ ಮೇ ಕ್ರಾಂತಿ ಅಂತ ಇತ್ತು, ಅದೇ ತರ ಈಗ ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ ನೋಡಿ ಅಂತ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇರುವಂತ ವಿಚಾರವನ್ನ ಹೇಳಿದ್ದಾರೆ. ಕೆ ಎನ್ ರಾಜಣ್ಣ ಸಿಡಿಸಿರುವಂತ ಬಾಂಬ್ ಇದು. ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಸಸ್ಪೆನ್ಸ್ ಸದ್ಯ ಚರ್ಚೆ ಆಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸೆಪ್ಟೆಂಬರ್ ಕ್ರಾಂತಿಯ ಸುಳಿವನ್ನ ಕೊಟ್ಟಿದ್ದಾರೆ ಕೆ ಎನ್ ರಾಜಣ್ಣ. ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಚೇಂಜಸ್ ಆಗುತ್ತೆ ಅಂತ ಹೇಳಿದ್ದಾರೆ. ಸಹಜವಾಗಿ ಒಂದಷ್ಟು ಕುತೂಹಲ ಮೂಡ್ತಾ ಇದೆ ಈ ವಿಚಾರ. ರಾಜ್ಯ ರಾಜಕಾರಣದಲ್ಲಿ ಆಶ್ಚರ್ಯಕರ ಬದಲಾವಣೆ ಆಗತ್ತಾ ಹಾಗಾದ್ರೆ? ಯಾವ ತರದ ಚೇಂಜಸ್ ಆಗ್ಬೋದು ನೋಡಿ. ಯಾಕಂತಂದ್ರೆ ಪ್ರತಿನಿತ್ಯ ನಾವು ರಾಜ್ಯ ರಾಜಕೀಯದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳನ್ನ ನಾವು ಗಮನಿಸ್ತಾ ಇರ್ತೀವಿ, ಅಲ್ಲಿ ಏನ್ ಡೆವಲಪ್ಮೆಂಟ್ಗಳಾಗ್ತಾ ಇದೆ ಪ್ರತಿಯೊಂದು ಕೂಡ ನಾವು ಗಮನಿಸ್ತಾ ಇರ್ತೀವಿ. ಇದೆಲ್ಲದರ ನಡುವೆನೆ ಈಗ ಕೆ ಎನ್ ರಾಜಣ್ಣ ಹಾಕಿರುವಂತ ಒಂದು ಈ ಬಾಂಬ್ ಏನಿದೆಯಲ್ಲ, ಇದು ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಅದರ ಜೊತೆಗೆ ಒಂದಷ್ಟು ಕುತೂಹಲ ಇಲ್ಲಿ ಮೂಡ್ತಾ ಇರುವಂಥದ್ದು. ಏನ್ ಚೇಂಜಸ್ ಆಗುತ್ತೆ ಸೆಪ್ಟೆಂಬರಿಗೆ, ಆ ಮಟ್ಟಿಗಿನ ಬದಲಾವಣೆ ಏನಾಗಬಹುದು? ಸಹಜವಾಗಿ ಅದಕ್ಕೆ ಪುಷ್ಟಿ ನೀಡುವಂಥ ಒಂದಷ್ಟು ಪ್ರಸಂಗಗಳು ಆಗಾಗ ಬೆಳಕಿಗೆ ಬರ್ತಾ ಇರತ್ತೆ. ಅದರಲ್ಲಿ ಈಗ ಸರ್ಕಾರ ಸಾಲು ಸಾಲು ಆರೋಪಗಳನ್ನು ಒಂದು ಕಡೆ ಫೇಸ್ ಮಾಡ್ತಾ ಇದೆ. ಆಮೇಲೆ ಇನ್ಫ್ಯಾಕ್ಟ್ ಸ್ವಪಕ್ಷದ ನಾಯಕರು ಒಂದಷ್ಟು ವಿಚಾರಗಳನ್ನು ಬಹಿರಂಗವಾಗಿ ಹೇಳಿಕೊಂಡು ತಮ್ಮ ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ಕೆ ಎನ್ ರಾಜಣ್ಣ ಸಿಡಿಸಿರುವಂಥ ಬಾಂಬ್ ಇದೆಯಲ್ಲ, ಅದು ಬಹಳ ಮಹತ್ವವನ್ನು ಪಡ್ಕೊಳ್ತಾ ಇದೆ. ಸೆಪ್ಟೆಂಬರ್ ತಿಂಗಳಲ್ಲಿ ರಾಜಕೀಯ ಕ್ರಾಂತಿ ಅಂತ ಹೇಳಿದ್ದಾರೆ. ಯಾಕಂತಂದ್ರೆ ಒಂದು ದೊಡ್ಡ ಮಟ್ಟದ ಚೇಂಜಸ್ ಆಗತ್ತೆ. ಅಂದ್ರೆ ಯಾವ ಥರದ್ದು ಅನ್ನುವಂಥ ಗುಟ್ಟನ್ನು ಅವ್ರು ಬಿಟ್ಕೊಟ್ಟಿಲ್ಲ, ಕೇವಲ ಕ್ಲೂ ಮಾತ್ರ ಕೊಟ್ಟಿದ್ದಾರೆ. ಯಾವ ಕ್ರಾಂತಿ ಅಂತ ಮೊದಲೇ ಹೇಳಿದ್ರೆ ಆಸಕ್ತಿ ಹೋಗ್ಬಿಡತ್ತೆ, ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರು ಪಕ್ಷ ಅಥವಾ ಸರ್ಕಾರದ ಮಟ್ಟದ ಕ್ರಾಂತಿನ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರು ನಮಗೆ ಬಿಟ್ಟಿದ್ದಾರೆ. ಯಾವ ರೀತಿ ಬೇಕಾದರೂ ನೀವು ಯೋಚನೆ ಮಾಡಬಹುದು, ಬಟ್ ಒಂದು ಚೇಂಜಸ್ ಅಂತೂ ಆಗತ್ತೆ. ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಸದಾ ಹರಿಯುವಂಥ ನೀರು. ಅಂದರೆ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಅಧಿಕಾರಾವಧಿ ಮುಗಿದ ಮೇಲೆ ಹೋಗಬೇಕು ಅಥವಾ ಚೇಂಜಸ್ ಆದಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ನಾವು ಗಮನಿಸಿದ್ದೀವಿ. ಹಳ್ಳ ಹೇಗಿರುತ್ತದೆಯೋ ಹಾಗೆ ನೀರು ಕೂಡ ಹೋಗುತ್ತೆ ಅನ್ನುವಂಥ ವಿಚಾರ ಹೇಳಿದ್ದಾರೆ. ಆಮೇಲೆ ಸಂದರ್ಭಕ್ಕೆ ತಕ್ಕಂತೆ ಘಟನೆಗಳು ನಡೆಯುತ್ತವೆ, ಅದರ ಆಧಾರದ ಮೇಲೆ ಮುಂದಿನ ಚಟುವಟಿಕೆಗಳು ಆಗತ್ವೆ. ವಿಧಾನಸೌಧದಲ್ಲಿ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಅವರು ಈ ವಿಚಾರವನ್ನ ಹೇಳಿದ್ದಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಕ್ರಾಂತಿ, ಅದು ಏನು ಕ್ರಾಂತಿ? ಅದು ಈಗಲೇ ನಾನು ಅದನ್ನು ರಿವೀಲ್ ಮಾಡಿಬಿಟ್ರೆ ಅದ್ರ ಮೇಲೆ ಇರೋವಂಥ ಕ್ಯೂರಿಯಾಸಿಟಿ ಇರುತ್ತಲ್ಲ, ಅದು ಹೋಗ್ಬಿಡುತ್ತೆ. ಸೊ ಆ ಕ್ಯೂರಿಯಾಸಿಟಿ ಹಾಗೆ ಇರಬೇಕು ಅಂತ. ಹಾಗಾದರೆ ಕೆ ಎನ್ ರಾಜಣ್ಣ ಏನು ಹೇಳಿದ್ದಾರೆ ನೋಡೋಣ.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ? ಹಂಗೆ ಇದು ಒಂದು ಕ್ರಾಂತಿ ಸೆಪ್ಟೆಂಬರಲ್ಲಿ.
ಇಲ್ಲ, ಯಾವ ಕ್ರಾಂತಿ ಅಂತ ಸರ್ ಅದು?
ಆ
ಯಾವ ಕ್ರಾಂತಿ ಅಂತ ಸರ್?
ಅದೆಲ್ಲ ಮೊದಲೇ ಹೇಳಿದ್ರೆ ನಿಮಗೆ ಆಸಕ್ತಿ ಹೋಗ್ಬಿಡ್ತೈತೆ, ಅದಕ್ಕೋಸ್ಕರ ನಿಧಾನವಾಗಿ ಮಾಡೋಣ.
ಇಲ್ಲ, ಪಕ್ಷನ ಅಥವಾ ಸರ್ಕಾರ ಮಟ್ಟದಲ್ಲಿ ಕ್ರಾಂತಿನ ಅಂತ ಸರ್?
ಅಲ್ಲ, ಯಾವ ರೀತಿ ಬೇಕಾದ್ರೂ ಊಹೆ ಮಾಡ್ಕೋಬೋದು.
ಈಗ ನಿಮ್ಮ ಹೇಳಿಕೆ ರೀತಿಯಲ್ಲೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ, ಆಗತ್ತೆ, ಸರ್ಕಾರದ ಮಟ್ಟದಲ್ಲಿ ಆಗಲ್ಲ, ಸಚಿವರ ಮಟ್ಟದಲ್ಲಿ ಆಗತ್ತೆ ಅನ್ನುವಂಥದ್ದು ಮಾತನ್ನ ಹೇಳಿದ್ದಾರೆ. ಹೌದಾ ಸರ್?
ನೋಡಿ, ರಾಜಕಾರಣ ಯಾವತ್ತೂ ಕೂಡ ನಿಂತ ನೀರಲ್ಲ, ಅದು ಹರಿತಕ್ಕಂಥ ನೀರು. ಆ ನೀರು ಹರಿಯುವಂಥ ಕಾಲದಲ್ಲಿ ಯಾವಾಗಲೂ ಕೂಡ ಬಾರೆ ಅಂದರೆ ದಿಬ್ಬ ಕತ್ತೋದಿಲ್ಲ, ಹಳ್ಳ ಹೇಗೆ ಹೋಗ್ತದೋ ಹಾಗೆ ನೀರು ಹರಿದ ಹೋಗ್ತದೆ. ಹಾಗೆ ರಾಜಕಾರಣನೂ ಅಷ್ಟೇ, ಏನೇನು ಘಟನಾವಳಿಗಳು ಯಾವ್ಯಾವ ಸಂದರ್ಭಕ್ಕೆ ಯಾವ ರೀತಿ ಆಗ್ತವೆ, ಆ ಘಟನಾವಳಿಗಳನ್ನು ಆಧರಿಸಿ ಮುಂದಿನ ಕಾರ್ಯಚಟುವಟಿಕೆಗಳು ನಡೆಯುತ್ತೆ.
ನೋಡಿ, ಅದರ ಜೊತೆ ಜೊತೆಗೇನೆ ಇನ್ನೊಂದು ವಿಚಾರ, ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಪಾಲಿಟಿಕ್ಸ್ಗಳು ಹೆಚ್ಚಾಗಿದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಏನು ಮಾಡೋದು, ಪವರ್ ಸೆಂಟರ್ಗಳು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ ಕೆ ಎನ್ ರಾಜಣ್ಣ ಅವರು.
ಒಂದೊಂದು ಕಡೆ ಒಂದು, ಎರಡು, ಮೂರು ಲೆಕ್ಕಕ್ಕೆ ಇಲ್ಲದಷ್ಟು ಪವರ್ ಸೆಂಟರ್ಗಳಿದೆ. ಆಮೇಲೆ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಒಂದೇ ಪವರ್ ಸೆಂಟರ್ ಇತ್ತು. ಆಗ ಸಿ ಎಂ ಆಗಿದ್ದಂಥ ಸಿದ್ದರಾಮಯ್ಯ ಅವರಿಗೆ ಯಾವುದೇ ರೀತಿಯಾದಂಥ ಒತ್ತಡ ಆಗಲಿ ಅಥವಾ ಟೆನ್ಷನ್ಗಳಾಗಲಿ ಇದ್ಯಾವುದು ಕೂಡ ಇರಲಿಲ್ಲ. ಆ ಮಟ್ಟಿಗಿನ ಲಾಭಿಗಳು ಕೂಡ ನಡೀತಾ ಇರಲಿಲ್ಲ. ಈಗ ಪವರ್ ಸೆಂಟರ್ ಜಾಸ್ತಿ ಆದ ಹಾಗೆ ಜಂಜಾಟ ಕೂಡ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಕೆ ಎನ್ ರಾಜಣ್ಣ. ಸೊ ಯಾರ್ಯಾರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಏನ್ ಒಂದ್ ಕಡೆ ಸಚಿವ ಸಚಿವ ಸಂಪುಟದಲ್ಲಿ ಏನಾದರೂ ಸರ್ಜರಿ ಆಗುತ್ತಾ ಅಥವಾ ಸರ್ಕಾರದ ಮಟ್ಟಿಗೆನೆ ಮುಖ್ಯಮಂತ್ರಿಗಳನ್ನೇ ಬದಲಾವಣೆ ಮಾಡುವಂಥ ಕೆಲಸ ಆಗತ್ತಾ? ಯಾಕಂತಂದ್ರೆ ಆರಂಭದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಕಾರಣ ಆಗಿದ್ದು ಗ್ಯಾರಂಟಿ. ನೋಡಿ, ಯಾಕೆ ಅಂತ ಅಂದ್ರೆ ಈ ಬಾರಿ ಗ್ಯಾರಂಟಿ ಘೋಷಣೆಗಳನ್ನ ಘೋಷಿ ಘೋಷಣೆ ಮಾಡಿದ್ದಕ್ಕಾಗೇನೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೆ. ಆಮೇಲೆ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಸಂದರ್ಭದಲ್ಲಿ ಅವಾಗ ಯಾವುದು ಜಾಸ್ತಿ ಇದ್ದಿದ್ದೇ ಒಂದು ಪವರ್ ಸೆಂಟರ್ ಅಷ್ಟೇ. ಆಗ ಎಲ್ಲರೂ ಕೂಡ ಅದರ ಹಿಡಿತದಲ್ಲಿರ್ತಾ ಇದ್ರು, ಅದರ ಪ್ರಕಾರ ನಡ್ಕೊಳ್ತಾ ಇದ್ರು. ಬಟ್ ಈಗೇನಾಗಿದೆ ಅಂತ ಅಂದ್ರೆ ಒಂದು, ಎರಡು, ಮೂರು ಅಂತ ಲೆಕ್ಕನೇ ಹಾಕಕ್ಕಾಗಲ್ಲ, ಅಷ್ಟೊಂದು ಪವರ್ ಸೆಂಟರ್ಗಳು ಜಾಸ್ತಿ ಆಗಿದೆ. ಆಮೇಲೆ ಆಗ ಒತ್ತಡ ಇರ್ತಾ ಇರಲಿಲ್ಲ ಮುಖ್ಯಮಂತ್ರಿಗಳಿಗೆ, ಈಗ ಒತ್ತಡ ಇದೆ ಅನ್ನುವಂಥದ್ದು ಕೂಡ ಕೆ ಎನ್ ರಾಜಣ್ಣ ಹೇಳಿದ್ದಾರೆ.
ಪರಿಸ್ಥಿತಿಗೆ ಈಗ ಏನಾಗಿದೆ, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಇದಾವೆ, ಗೊತ್ತಾಯ್ತಾ? ಮೊದಲು ಹದಿಮೂರಿಂದ ಹದಿನೆಂಟರಲ್ಲಿ ಪವರ್ ಸೆಂಟರ್ ಒಂದೇ ಇದ್ದಿದ್ದು, ಈಗ ಪವರ್ ಸೆಂಟರ್ಸ್ಗಳು ಜಾಸ್ತಿ ಇದಾವೆ, ಒಂದು, ಎರಡು, ಮೂರು, ಎಷ್ಟು ಬೇಕಾದ್ರೂ ಹೇಳ್ಕೋಬಹುದು. ಈ ಪವರ್ ಸೆಂಟರ್ಗಳು ಜಾಸ್ತಿ ಇದ್ದಾಗ ಜಂಜಾಟನೂ ಜಾಸ್ತಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಆ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ಅವರು ಸರ್ಕಾರವನ್ನ, ಪಕ್ಷವನ್ನ ನಡೆಸಬೇಕಾಗ್ತದೆ. ಅದು ಅವ್ರಿಗೆ ಆಗ್ತಕ್ಕಂಥ ಅನುಭವ ಇರಬಹುದು. ಹದಿಮೂರು ಹದಿನೆಂಟು ಸಿದ್ದರಾಮಯ್ಯನ ನಾವು ನೋಡ್ತಾ ಇಲ್ಲ ಅಂತ ಹೇಳಿ ನೀವು ಹೇಳ್ಬೋದು. ಅದು ಬಹುತೇಕ ಜನರ ಅಭಿಪ್ರಾಯನೂ ಕೂಡ ಅದಿದೆ. Thank you.
power centre ಜಾಸ್ತಿ.
ಈಗ ಏನಾಗಿದೆ, ಕಾಂಗ್ರೆಸ್ ಅಲ್ಲಿ ಪವರ್ ಸೆಂಟರ್.
ಸೊ ಇದು ಕೆ ಎನ್ ರಾಜಣ್ಣ ಅವರು ಹೇಳ್ತಾ ಇರುವಂಥ ವಿಚಾರ. ನೋಡಿ, ಆಗ ಒಂದೇ ಒಂದು ಪವರ್ ಸೆಂಟರ್ ಇರುತ್ತೆ, ಆಮೇಲೆ ಈಗ ಒತ್ತಡ ಜಾಸ್ತಿ ಇದೆ. ಇನ್ಫ್ಯಾಕ್ಟ್ ಯತ್ನಾಳ್ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಒಂದು ವಿಚಾರ ಹೇಳಿದ್ರು, ಈಗ ಕಾಂಗ್ರೆಸ್ನಲ್ಲಿ ಪರಿಸ್ಥಿತಿ ಅದೇ ರೀತಿಯಾಗಿದೆ. ಅಂದ್ರೆ ಸಿದ್ದರಾಮಯ್ಯ ಅವರನ್ನ ಮಾನಸಿಕವಾಗಿ ಕುಗ್ಗಿಸಬೇಕು, ಅವರೇ ರಿಸೈನ್ ಮಾಡಿ ಹೋಗಬೇಕು, ಆ ಥರದ ಸನ್ನಿವೇಶ ಸೃಷ್ಟಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನ ಸ್ವಪಕ್ಷದ ನಾಯಕರು ಅಂತ. ಆ ಒಂದು ವಿಚಾರ ಕೂಡ ಇಲ್ಲಿಗೆ ಲಿಂಕ್ ಆಗುತ್ತೆ. ಯಾಕಂತಂದ್ರೆ ಅದೇ ವಿಚಾರವನ್ನು ಕೂಡ ಇಲ್ಲಿ ಕೆ ಎನ್ ರಾಜಣ್ಣ ಅವರು ಹೇಳಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನನ್ನ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಾಲು ಸಾಲು ಆರೋಪಗಳು, ಅದೆಲ್ಲದರ ನಡುವೆ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಈ ಕೆ ಎನ್ ರಾಜಣ್ಣ ಅವರು ಸಿಡಿಸಿರುವಂತಹ ಈ ಹೊಸ ಬಾಂಬ್ ಏನಿದೆ, ಏನಿದು ಸೆಪ್ಟೆಂಬರ್ ಸಸ್ಪೆನ್ಸ್ ಅಂತ?
ಪ್ರಭು, ಖಂಡಿತ ದಿನಕ್ಕೊಂದು ಹೊಸ ಸ್ವರೂಪವನ್ನ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಕಾಣಬಹುದಾಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಆ ಕೈ ಹಿರಿಯ ಶಾಸಕರಾಗಿರ್ತಕ್ಕಂತ ಏನು ರಾಜು ಕಾಗೆ ಆಗಿರ್ಬೋದು, ಬಿ ಆರ್ ಪಾಟೀಲ್ ಆಗಿರ್ಬೋದು, ಒಂದಷ್ಟು ಅಸಮಾಧಾನ ಹೊರ ಹಾಕಿರೋದು ಹಳೆ ವಿಚಾರ. ಆದ್ರೆ ಇದೀಗ ಮತ್ತೆ ಆ, ಸಚಿವರಾಯ ಆಗಿರ್ತಕ್ಕಂತ ಕೆ ಎನ್ ರಾಜಣ್ಣ ಅವರು ಸರ್ಕಾರದಲ್ಲಿ ಇರುವಂತ ಒಂದಷ್ಟು ಕಾರ್ಯವೈಖರಿಗಳ ಬಗ್ಗೆ ಮತ್ತು ಮುಂದಿನ ಆಗುಹೋಗುಗಳ ಬಗ್ಗೆ ಒಂದಷ್ಟು ಸಂಚಲನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದಷ್ಟು ಕ್ರಾಂತಿ ಆಗುತ್ತೆ, ರಾಜ್ಯಕ್ಕೆ ರಾಜ್ಯದಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಹೊಸ ಕ್ರಾಂತಿ ಸೃಷ್ಟಿಯಾಗುತ್ತೆ. ಅದರಲ್ಲೂ ಕೂಡ ಅವರು ಯಾವ ಒಂದು ಆಧಾರದ ಮೇಲೆ ಹೇಳಿದಾರೋ ಅದು ಸದ್ಯಕ್ಕೆ ಉಳಿದಿರುವಂತ ಪ್ರಶ್ನೆ. ಅದು ಸಚಿವರಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೋ ಅಥವಾ ಹೆಚ್ಚುವರಿ ಡಿ ಸಿ ಎಂ ಸೃಷ್ಟಿ ಆಗ್ತಾರೋ ಅಥವಾ D C C M A ಬದಲಾಗ್ತಾರ ಅನ್ನೋದು ವಿಚಾರ ಇದಕ್ಕೆ ಸದ್ಯಕ್ಕೆ ಉಳಿದಿರುವಂತ ಪ್ರಶ್ನೆ. ಇದು ಒಂದು ಕಡೆ ಆದ್ರೆ ಸಚಿವ ಕೆ ಎನ್ ರಾಜಣ್ಣ ಅವರು ಈ ರೀತಿ ಹೇಳಿಕೆ ಕೊಡುವಂತದ್ದು ಏನಿತ್ತು ಏನಿತ್ತು ಯಾಕಂತಂದ್ರೆ ಮೊನ್ನೆ ತಾನೇ ಸಿಎಂ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗಿ ಬಂದಿದ್ರು. ಅಲ್ಲಿ ಪ್ರಮುಖವಾಗಿ ಯಾವುದೇ ರೀತಿಯ ಬಹಿರಂಗ ಹೇಳಿಕೆಗಳನ್ನ ಕೊಡಬಾರ್ದು ಅಂತ ಒಂದಷ್ಟು ಸೂಚನೆ ಹೈಕಮಾಂಡ್ ನಾಯಕರು ಕೂಡ ಕೊಟ್ಟಿದ್ರು. ಇದಾದ ಹೊರತುಪಡಿಸಿ ಕೂಡ ಕೆ ಎನ್ ರಾಜಣ್ಣ ಅವರು ಈ ರೀತಿ ಹೇಳಿಕೆ ಕೊಟ್ಟಿರುವಂತದ್ದು ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ನಲ್ಲಿ ಒಂದಷ್ಟು ಏನು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ D C M D K Shivakumar ಸೇರಿದಂತೆ ಒಂದಷ್ಟು ಸಚಿವರನ್ನ ಹಿಡಿತದಲ್ಲಿ ಇಟ್ಕೊಳ್ಳದೆ ಇರುವಂತದ್ದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಇದರ ಮುಂದುವರೆದ ಭಾಗವಾಗಿ ಮತ್ತೊಂದು ಪ್ರಮುಖವಾಗಿ ಕೆ ಎನ್ ರಾಜಣ್ಣ ಅವರು ಆರೋಪ ಮಾಡ್ತಿರುವಂತದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯಕ್ಕೆ ಪವರ್ ಸೆಂಟರ್ಗಳು ಹೆಚ್ಚಾಗ್ತಿವೆ. ಒಂದಲ್ಲ ಎರಡಲ್ಲ ಮೂರಕ್ಕೂ ಹೆಚ್ಚಿನ ಒಂದು ಪವರ್ ಸೆಂಟರ್ಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಕಾರ್ಯನಿರ್ವಹಿಸ್ತಿವೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯನ ಮಾನಸಿಕವಾಗಿ ಕುಗ್ಗಿಸುವಂತ ಮತ್ತು ಅವರೇ ಸ್ವಯಂ ಪ್ರೇರಿತರಾಗಿ ರಾಜೀನಾಮೆ ಕೊಡುವಂತ ಒಂದು ವಿಚಾರಕ್ಕೆ ಇಲ್ಲಿ ಕೈ ಹಾಕ್ತಿದ್ದಾರೆ ಅನ್ನೋದು ಕೂಡ ಅವರು ಒಂದಷ್ಟು ಪರೋಕ್ಷವಾಗಿ ಏನು ಪವರ್ ಸೆಂಟರ್ಗಳು, ಅದರಲ್ಲೂ ಕೂಡ D C M D K Shivakumar Shivakumar ಆಗಿರ್ಬೋದು, ಸತೀಶ್ ಜಾರಕಿಹೊಳಿ ಅವರಾಗಿರ್ಬೋದು, ಈ ಒಂದು ಪವರ್ ಸೆಂಟರ್ಗಳೇನಿದೆ ಅದಕ್ಕೆ ಅವರು ಆರೋಪನ ಮಾಡ್ತಿರುವಂತದ್ದು. ಹೀಗಾಗಿ ಇದೆಲ್ಲ ಒಂದು ಕಡೆ ಆದ್ರೆ ಆ ಹಿಂದೆ ಅದು ಅವರು ಉಲ್ಲೇಖ ಮಾಡ್ತಾರೆ ಮಾಡ್ತಾರೆ ಅದರಲ್ಲೂ ಕೂಡ ಪ್ರಮುಖವಾಗಿ ಎರಡ್ ಸಾವಿರದ ಹದಿಮೂರರಲ್ಲಿ ಇದ್ದಂತ ಒಂದು ಪವರ್ ಸೆಂಟರ್ ಏನಿದೆ ಅದು ಒಂದು ಏಕೀಕೃತ ಪವರ್ ಸೆಂಟರ್ ಆಗಿತ್ತು. ಆಗ ಸಿದ್ದರಾಮಯ್ಯ ಅವರು ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ, ಅಲ್ಲಿ ಏಕೀಕೃತ ಏನು ಪವರ್ ಸೆಂಟರ್ ಆಗಿರುತ್ತೆ. ಹಾಗೆ ಕೆಲಸ ಕಾರ್ಯಗಳೆಲ್ಲ ಮತ್ತು ಸಚಿವರೆಲ್ಲ ಹೇಳಿದ ಮಾತನ್ನ ಕೇಳ್ತಾ ಇದ್ರು. ಈಗ ಮೂರು ಎರಡು ಅಥವಾ ಮೂರಕ್ಕೂ ಹೆಚ್ಚಿನ ಒಂದು ಪವರ್ ಸೆಂಟರ್ ಆಗಿರೋದ್ರಿಂದ ಹೆಚ್ಚು ಕಡಿಮೆ ಒಂದಷ್ಟು ಕೆಲಸ ಕಾರ್ಯಗಳು ಒಂದಷ್ಟು ಡಿವೈಡ್ ಆಗುತ್ತೆ. ಹೀಗಾಗಿ ಆಡಳಿತಾತ್ಮಕ ಮೇಲೆ ಒಂದಷ್ಟು ನಕಾರಾತ್ಮಕ ಒಂದು ಪರಿಣಾಮ ಬೀಳುತ್ತೆ ಅಂತ ಕೆ ಎನ್ ರಾಜು ಅವರು ಹೇಳಿಕೆ ಕೊಟ್ಟಿರುವಂತದ್ದು. ಹೀಗಾಗಿ ಆ ಸಚಿವ ಸಂಪುಟ ವಿಸ್ತರಣೆ ಆಕಾಂಕ್ಷಿಗಳಿಗೆ ಆಗಿರ್ಬೋದು, ಜೊತೆಗೆ ಒಂದಷ್ಟು ರಾಜ್ಯದಲ್ಲಿ ಬೆಳವಣಿಗೆಗಳು ಅಗಾಧ ಪ್ರಮಾಣದಲ್ಲಿ ಆಗುವಂತ ಒಂದು ನಿರೀಕ್ಷೆಗಳೇನಿತ್ತು ಅದು ಸೆಪ್ಟೆಂಬರ್ ತಿಂಗಳಿಗೆ ಮುಂದೂಡಿಕೆ ಆಗಿದೆ. ನಿನ್ನೆ ತಾನೇ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿ ಭೇಟಿ ಮಾಡ್ಕೊಂಡು ಬಂದಿರೋದ್ರಿಂದ ಈ ಕೆ ಎನ್ ರಾಜಣ್ಣ ಅವರ ಒಂದು ಹೇಳಿಕೆ ಇನ್ನಷ್ಟು ಪುಷ್ಟಿ ಕೊಡುತ್ತೆ. ಹೀಗಾಗಿ ಮುಂದಿನ ಸೆಪ್ಟೆಂಬರ್ ತಿಂಗಳಲ್ಲಿ ಇನ್ನಷ್ಟು ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾದ್ರು ಭಾರಿ ಬದಲಾವಣೆಯ ಒಂದು ನಿರೀಕ್ಷೆ ಮಾಡಬಹುದು ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಉಳಿದಿದೆ ಪ್ರಭು.
ಅಭಿಷೇಕ್, ಇನ್ನೊಂದು ವಿಚಾರ ಏನಂತಂದ್ರೆ, ಆರಂಭದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಒಂದಷ್ಟು ಮಾತುಗಳು ಮುನ್ನೆಲೆಗೆ ಬಂದಿತ್ತು. ಅಂದ್ರೆ ಅಧಿಕಾರ ಡಿವೈಡ್ ಆಗಿದೆ ಎರಡೂವರೆ ವರ್ಷಕ್ಕೆ, ಅದಾದ ನಂತರ ಎರಡೂವರೆ ವರ್ಷಕ್ಕೆ ಡಿವೈಡ್ ಮಾಡ್ತಾರೆ ಅಂತೇಳಿ. ಈಗ ಇಲ್ಲಿ ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿ ಆಗುವಂಥ ನಿರೀಕ್ಷೆ ಇದೆಯಾ, ಅಥವಾ ಇಲ್ಲಿ ಮೇನ್ ಮುಖ್ಯಮಂತ್ರಿಗಳ ಚೇರ್ ಏನಾದರೂ ಅಲಗಾಡ್ತಾ ಇದೆಯಾ? ಏನು ಆ ಥರದ್ದು ಏನಾದರೂ ಮೇಜರ್ ಡೆವಲಪ್ಮೆಂಟ್ಗಳಾಗ್ಬೋದಾ, ಬದಲಾವಣೆ ಆಗ್ಬೋದಾ ಸೆಪ್ಟೆಂಬರ್ನಲ್ಲಿ ಅಂತ?
ಪ್ರಭು, ಒಂದು ಕಡೆ ನೋಡೋದಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಆ ಒಂದು ಸಂದರ್ಭದಲ್ಲಿ ಸಿಎಂ ಯಾರಾಗ್ಬೇಕು ಅನ್ನೋ ವಿಚಾರಕ್ಕೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಒಂದಷ್ಟು ಜಟಾಪಟಿ ಆಗುತ್ತೆ. ಆಗ ಆ ಒಂದು ಜಟಾಪಟಿ ದೆಹಲಿ ಅಂಗಳಕ್ಕೆ ತೆರಳಿ ಅಲ್ಲಿ ಹೈಕಮಾಂಡ್ ನಾಯಕರ ಜೊತೆ ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಆಗುತ್ತೆ. ನಂತರ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಆಯ್ಕೆಯಾಗಿದ್ದು, ಮತ್ತೆ ಡಿಸಿಎಂ ಆಗಿ ಏಕೀಕೃತ ಡಿಸಿಎಂಗೆ ಡಿಮ್ಯಾಂಡ್ ಇಕ್ಕು, ಮತ್ತೆ ಒಂದೇ ಡಿಸಿಎಂ ಇರ್ಬೇಕು ಅಂತ ಷರತ್ತು ಹಾಕಿ ಡಿ ಕೆ ಶಿವಕುಮಾರ್ ಅವರು ಡಿಸಿಎಂ ಆಗಿದ್ದು, ಇದೆಲ್ಲ ಹಳೆ ವಿಚಾರ. ಆದ್ರೆ ಈಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಹೋರಾಡ್ತಿರುವಂತ ಒಂದು ವಿಚಾರ ಏನಂದ್ರೆ, ಸದ್ಯಕ್ಕೆ ಏನು ಶಾಸಕರಿದ್ದಾರೆ, ಅದ್ರಲ್ಲೂ ಕೂಡ ಹಿರಿಯ ಶಾಸಕರಿದ್ದಾರೆ, ಅದ್ರಲ್ಲೂ ಕೂಡ ವಲಸಿಗ ಕಾಂಗ್ರೆಸ್ಸಿಗ ಯಾರ್ಯಾರಿದ್ದಾರೆ, ಶ್ರೀನಿವಾಸ ಶಿವಲಿಂಗೇಗೌಡರು ಆಗಿರ್ಬೋದು, ಗುಬ್ಬಿ ಶ್ರೀನಿವಾಸ್ ಅವರಾಗಿರ್ಬೋದು, ಲಕ್ಷ್ಮಣ್ ಸವದಿ ಆಗಿರ್ಬೋದು, ಇವ್ರನ್ನ ಒಂದಷ್ಟು ಆ ಪ್ರಮುಖ ವಲಸಿಗರನ್ನ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸ ಆಗ್ಬೇಕಾಗಿದೆ. ನಿಗಮ ಮಂಡಳಿಗಳು ಅಧ್ಯಕ್ಷರನ್ನಾಗಿ ಮಾಡಿರ್ಬೋದು, ಆದ್ರೆ ಅವ್ರಿಗೆ ಅಷ್ಟು ತೃಪ್ತಿ ಕೊಟ್ಟಿರೋದಿಲ್ಲ. ಹೀಗಾಗಿ ಯಾರೆಲ್ಲ ಕಾರ್ಯವೈಖರಿ ರಿಪೋರ್ಟ್ ಹೈಕಮಾಂಡ್ ನಾಯಕರಿಗೆ ಹೋಗಿದೆ, ಅವರು ಒಂದಷ್ಟು ಹೈಕಮಾಂಡ್ ನಾಯಕರನ್ನ ಒಂದು ಸಚಿವರ ಒಂದು ಕಾರ್ಯವೈಖರಿನ ಗಮನಿಸಿ ಒಂದಷ್ಟು ಹಿರಿಯ ಶಾಸಕರಿಗೆ ಮನ್ನಣೆ ಕೊಡುವಂತ ಒಂದು ವಿಚಾರದಲ್ಲಿ ಸದ್ಯಕ್ಕೆ ಸೆಪ್ಟೆಂಬರ್ ತಿಂಗಳಲ್ಲಿ ಐದರಿಂದ ಎಂಟು ಏನು ಸಚಿವರಿದ್ದಾರೆ, ಅವ್ರನ್ನ ಗೇಟ್ ಪಾಸ್ ಕೊಟ್ಟು ಹಿರಿಯ ಶಾಸಕರಿಗೆ ಮನ್ನಣೆ ಕೊಡುವಂತ ಒಂದು ಸಾಧ್ಯತೆ ಹೆಚ್ಚಿದೆ. ಇನ್ನು ಸಿಎಂ ಬದಲಾವಣೆ ವಿಚಾರದಲ್ಲಿ ನಾವು ನೋಡ್ತಾ ಇರ್ಬೋದು, ಮೂಡ ಹಗರಣದಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಒಂದು ಕುರ್ಚಿ ಬದಲಾವಣೆ ವಿಚಾರ ಕೇಳಿ ಬರ್ತಾನೆ ಇತ್ತು. ಆದ್ರೆ ಸಿಎಂ ಸಿದ್ದರಾಮಯ್ಯ ಸದ್ಯಕ್ಕೆ ಎರಡೂವರೆ ವರ್ಷ ಪೂರೈಸುವ ಎಲ್ಲ ಒಂದು ಲಕ್ಷಣ ಇರೋದ್ರಿಂದ ಸದ್ಯಕ್ಕೆ ಸಚಿವ ಸಂಪುಟ ವಿಸ್ತರಣೆ ಮಾಡಿ ನಂತರ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಬದಲಾವಣೆ ವಿಚಾರ ಅದೆಲ್ಲ ನಂತರ ಬರುತ್ತೆ ಅನ್ನೋದು ಸದ್ಯಕ್ಕೆ ಕಾಂಗ್ರೆಸ್ ವಲಯದಲ್ಲಿ ನಡ್ತಿರುವಂತ ಒಂದು ಚರ್ಚೆ ಆಗಿದೆ. ಹೀಗಾಗಿ September ತಿಂಗಳಲ್ಲಿ ನಡೆಯುವಂತ ಒಂದು ಕ್ರಾಂತಿ ಏನಿದೆ ಅದಕ್ಕೂ ಮತ್ತು ಕೆ ಎನ್ ರಾಜಣ್ಣ ಕೊಟ್ಟಿರ್ತಕ್ಕಂಥ ಹೇಳಿಕೆಗೆ ಏನಿದೆ ಅದು ಒಂದಕ್ಕೊಂದು ಲಿಂಕ್ ಪಡೆದು ಐದರಿಂದ ಆರು ಏನು ಸಚಿವ ಸ್ಥಾನ ಒಂದು ಸಚಿವ ಸ್ಥಾನ ಬದಲಾಗುವಂತ ಒಂದು ಸಾಧ್ಯತೆ ಇದೆ.
Okay
ಅದರಲ್ಲೂ ಕೂಡ ಪ್ರಮುಖವಾಗಿ ಬೋಸರಾಜ್ ಆಗಿರ್ಬೋದು, ಮಧು ಬಂಗಾರಪ್ಪ ಆಗಿರ್ಬೋದು, ಕೆಲವೊಂದಷ್ಟು ಸಚಿವರುಗಳು ಯಾರ್ಯಾರು ತಮ್ಮ ಒಂದು ಕಾರ್ಯವೈಖರಿ ರಿಪೋರ್ಟ್ ನಲ್ಲಿ negative ಬಂದಿದೆ ಅವ್ರನ್ನ ಬದಲಾಗುವಂತ ಒಂದು ಸಾಧ್ಯತೆ ಹೆಚ್ಚಿದೆ Prabhu.
okay okay thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.